ನಮಸ್ಕಾರ ಒಂದೇ ಮಾತರಂ ಪೀಡೆನ್ ನ್ಯೂಸ್ ಜನನಿ ಜನ್ಮ ಭೂಮಿ ಸ್ವರ್ಗಾದಿ ಗರಿಯ ಪೀಡೆನ್ಸ್ ನ್ಯೂಸ್ ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ ಈ ಕಾರ್ಯಕ್ರಮಕ್ಕೆ ತಮಗೆ ಆಧಾರದ ಆತ್ಮೀಯ ಸ್ವಾಗತ ಮಹನೀಯರೇ ನಾನು ಪ್ರತಿ ಬಾರಿ ತಮ್ಮಲ್ಲಿ ಕಲೆಗಳಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಪೂಜಾ ಸಾಮಗ್ರಿಗಳನ್ನ ಪ್ಯಾಕ್ ಮಾಡದಂತ ಕವರ್ ಮೇಲೆ ಇರತಕ್ಕಂಥ ದೇವರ ಚಿತ್ರಗಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಅದು ಕೇಳ್ಕೊಂಡು ನಮಸ್ಕಾರ ಒಂದೇ ಮಾತರಂ ಪೀಡನ್ಸ್ ನ್ಯೂಸ್ ಜನನಿ ಜನ್ಮ ಭೂಮಿ ಶ ಸ್ವರ್ಗಾದಿ ಗರಿಯಿಸಿ ಪೀಡೆನ್ಸ್ ನ್ಯೂಸ್ ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ ಈ ಕಾರ್ಯಕ್ರಮಕ್ಕೆ ತಮಗೆ ಆಧಾರದ ಆತ್ಮೀಯ ಸ್ವಾಗತ ಮಹನೀಯರೇ ನಾನು ಪ್ರತಿ ಬಾರಿ ತಮ್ಮಲ್ಲಿ ಕಲೆಗಳಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಪೂಜಾ ಸಾಮಗ್ರಿಗಳನ್ನ ಪ್ಯಾಕ್ ಮಾಡದಂತ ಕವರ್ ಮೇಲೆ ಇರತಕ್ಕಂಥ ದೇವರ ಚಿತ್ರಗಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಅಂತ ಕೇಳ್ಕೊತೀನಿ ವಿಷ್ಣುವಿನ ದೇವಸ್ಥಾನಕ್ಕೆ ಹೋದಾಗ ರಾಮನ ಚಿತ್ರ ಇರತಕ್ಕಂಥ ಕರ್ಪೂರದ ಪ್ಯಾಕೆಟ್ ತಗೊಳ್ತೀವಿ ಆ ವೆಂಕ್ರಮಣ್ಣ ಬೇರೆ ದೇವನ್ನ ಕೃಷ್ಣ ದೇವಸ್ಥಾನಕ್ಕೆ ಹೋದಾಗ ಅದೇ ಅವತಾರದ ರಾಮನ ಅವತಾರವನ್ನು ನಾವು ಕಡೆಗಾಣಿಸ್ಬಿಡ್ತೀವೇನು ಅನ್ನೋ ಒಂದು ಆತಂಕ ಇದೆ ನನಗೆ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಕಳಜ ವಹಿಸಿ ಮತ್ತೆ ಬೇರೆ ಎಷ್ಟೋ ಪೂಜಾ ಸಾಮಗ್ರಿಗಳು ಇದು ಅದರ ಬತ್ತಿ ಅಂತ ಮೇಲೆ ದೇವತಾ ಚಿತ್ರಗಳು ಎಷ್ಟೋ ಇರುತ್ತೆ ದೇವತೆ ಹೆಸರುಗಳು ಇರುತ್ತೆ ಕೊಂಚ ಅದನ್ನು ಬಹಳ ಎಚ್ಚರಿಕೆಯಿಂದ ಹೇಗೆ ಅದನ್ನು ವಿಲೇವಾರಿ ಮಾಡೋದು ಅನ್ನೋದ್ರ ಬಗ್ಗೆ ಕೊಂಚ ತಾವೇ ಯೋಚಿಸಿ ಕ್ರಮ ತಗೋಬೇಕು ಅಂತ ನಮ್ಮಲ್ಲಿ ಪ್ರಾರ್ಥನೆ ತಯಾರಕರಲ್ಲೂ ವಿನಂತಿ ದಯಮಾಡಿ ಬರ್ತಾ ಬರ್ತಾ ಆ ಬೇರೆ ಬ್ರ್ಯಾಂಡ್ನ ತಾವು ಪರಿಚಯ ಮಾಡಿಸ್ತಾ ಮಾಡಿಸ್ತಾ ಕ್ರಮೇಣ ಇದನ್ನು ಕೈ ಬಿಟ್ಬಿಡಿ ಇದು ಬೇಡ ಅಂತ ತಮ್ಮಲ್ಲಿ ಕಲಕಲಿಯ ಪ್ರಾರ್ಥನೆ ಈ ಕರ್ಪೂರ ಕರ್ಪುರ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಇದರ ತಯಾರಿಕೆ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಡೋಣ ಈ ಕರ್ಪೂರವನ್ನು ತಯಾರಿಸೋದು ಕೆಲವರಿಗೆ ಒಂದು ಯಾವುದರ ಬೈ ಪ್ರಾಡಕ್ಟ್ ಅನ್ನೋ ಹೆಚ್ಚು ಜನಕ್ಕೆ ಅದು ಇನ್ನೂ ಅಷ್ಟಾಗಿ ಗೊತ್ತಾಗಿಲ್ಲ ಅಂತುತ್ತೆ ಆದರೆ ಅನೇಕರು ಗೊತ್ತಿರುತ್ತೆ ಆ ವಿಷಯ ಕರ್ಪೂರದ ಮರ ಅಂತಿದೆ ಕರ್ಪೂರ ಮರದ ಇಟ್ಟಿದೆ ವೆಜಿಟೇಬಲ್ ಬಯ ಪ್ರಾಡಕ್ಟ್ ಬಯಾಲಜಿಕಲ್ ಪ್ರಾಡಕ್ಟ್ ಅದು ಕರ್ಪೂರದ ಮರ ಅಂತಿರುತ್ತೆ ಆ ಕರ್ಪೂರದ ಮರದಿಂದ ಈ ಕರ್ಪೂರ ಎಕ್ಸ್ಟ್ರಾಕ್ಟೆಡ್ ಬರುತ್ತೆ ಆ ಕರ್ಪೂರದ ಮರದ ತೊಗಟೆ ತೆಗೆದು ಮರದ ಸಣ್ಣ ತುಂಡುಗಳನ್ನು ತಗೊಂಡು ತೊಗಟೆ ತೆಗೆದು ಅದರ ಒಳಗಿನ ಮರವನ್ನು ಮೆತ್ತಗೆ ಗ್ರೈಂಡ್ ಮಾಡಿ ತೆಗೆದು ಅದನ್ನ ಸಣ್ಣ ಪೀಸಸ್ ಮಾಡ್ತಾರೆ ಅದನ್ನ ಸಣ್ಣ ಪೀಸಸ್ ಮಾಡಿ ಅದನ್ನ ಡಿಶ್ ಹಾಕೋತಾರೆ ಆ ಮರದ ಬಯಾಲಜಿಕಲ್ ಹೆಸರು ಈ ರೀತಿ ಇದೆ ಸಿನೆಮೋಮ್ ಸಿನೇಮೋಮ್ ಕಾಫೋರ್ ಕಂಫೋರ್ ಅಂತ ಅದರ ಬಯಾಲಜಿಕಲ್ ಹೆಸರು ಅದರಿಂದ ಕ್ಯಾನ್ಸರ್ ಅನ್ನೋ ಹೆಸರು ಬಂದಿದೆ ಅಂತ ಹೇಳ್ತಾರೆ ಆ ಮರ ಸಣ್ಣ ಸಣ್ಣ ತುಡ್ಡುಗಳು ಮಾಡಿ ಅದ ಡಿಸ್ಟಿಲೇಷನ್ ಹಾಕೋತಾರೆ ಡಿಸ್ಟೇ ಹೆಂಗೆ ರನ್ ಹಾಕ್ತದೆ ಇದು ಕೂಡ ಹಾಕಿ ರನ್ ಆಗುತ್ತೆ ಅದನ್ನ ಮುಚ್ಚಿಟ್ಟ ಒಂದು ಕಂಪ್ರೆಸರ್ ಅಲ್ಲಿ ಅದನ್ನ ಹೀಟ್ ಮಾಡ್ತಾರೆ ಹೀಟ್ ಮಾಡಿದಾಗ ಅದರಲ್ಲಿರೋ ತೇವಾಂಶ ಹೊಟ್ಟೋಗುತ್ತೆ ಆ ಓಡೆ ಗಟ್ಟಿಯಾದ ಪದಾರ್ಥ ಡಿಸ್ಟೇಶನ್ ನ ವೆದಲ್ ಕೆಳಗಡೆ ಒಂದು ಪೈಪ್ ಇರುತ್ತೆ ಕೆಡೆ ಉಳಿದಂತ ಸಾಲಿಡ್ ಕೆಳಗೆ ಪೈಪ್ ಮುಕ್ಕೊಳಗ್ ಬರುತ್ತೆ ಅದನ್ನ ನೇರವಾಗಿ ಮೈನಸ್ ಇನ್ನೂರು ಡಿಗ್ರಿ ಮೈನಸ್ ಇನ್ನೂರು ಡಿಗ್ರಿ ಅಷ್ಟು ಕೋಲ್ಡ್ ನೀರಿಗೆ ಅದನ್ನ ಒಳಗೆ ತುಂಬಾ ಬೇಗ ಡ್ರೈ ಅಷ್ಟು ಕೋಲ್ಡ್ ಆಗ್ಬಿಡೋದ್ರಿಂದ ಅದು ಸಣ್ಣ ಸಣ್ಣ ಪುಡಿ ಆಗ್ಬಿಡ್ತಾವ ಅಲ್ಲಿ ಪೇಸ್ಟ್ ತರ ಗಟ್ಟಿಯಾಗಿ ಬಂದಿದ್ದು ಅಲ್ಲಿ ಪುಡಿ ಆಗ್ಬಿಡುತ್ತೆ ಕೋಲ್ಡ್ ನೀರು ಕೋಲ್ಡ್ ನೀರಿಗೆ ಅದನ್ನ ಬಿಟ್ಬಿಡ್ತಾರೆ ಬಿಟ್ಕೊಂಡು ಅದು ಪೌಡರ್ ಆಗ್ತದೆ ಆ ಪೌಡರ್ ಆಗಿದ್ದೇನೆ ನಮಗೆ ಕರ್ಪೂರವಾಗಿ ಸಿಗೋದು ಮೇರ ಹೋಗಿರುತ್ತಲ್ಲ ನೀರು ಅದೊಂಥರ ಶೇಖರಣೆ ಆಗಿರುತ್ತೆ ಅದನ್ನ ಕ್ಯಾನ್ಸರ್ ಆಯಿಲ್ ಅಂತ ಬೇರೆ ಇಟ್ಕೋತಾರೆ ಈ ಬಂದಿದ್ದನ್ನ ಈ ಪೌಡರ್ನ ಒಂದ್ಸಲ ಮಿಷಿನ್ ಪ್ರೆಸ್ ಮಾಡ್ತಾರೆ ಪ್ರೆಸ್ ಮಾಡಿದ್ರೆ ಒಂದು ಸ್ಟಾಯಿಲ್ ಬರುತ್ತೆ ಆಚೆ ಕಡೆಗೆ ಅದು ಕ್ಯಾನ್ಸರ್ ಆಯಿಲ್ ಮತ್ತೆ ಸೆಂಟ್ರಿಫಿಕಲ್ ಮಿಷನ್ ಅಂತ ಇರುತ್ತೆ ಅದನ್ನು ಹಾಕಿ ಜೋರಾಗಿ ತಿರುಗಿಸ್ರೆ ಒಂದೊಂದು ಸ್ಟಾಯಿಲ್ ಬರುತ್ತೆ ಅದು ಕ್ಯಾನ್ಸರ್ ಆಯಿಲ್ ಅಂತ ಯೂಸ್ ಮಾಡ್ಕೊಂಡು ಅದು ಬೇರೆ ಪ್ರಾಡಕ್ಟ್ ಅದು ಯೂಸ್ ಮಾಡ್ಕೋತಾರೆ ಅದನ್ನ ಈ ರೀತಿ ಬಂದಂತ ಪುಡಿನ ನಮ್ಮ ಕರ್ಪೂರದ ಫ್ಯಾಕ್ಟ್ರಿಗಳಿಗೆ ಸಪ್ಲೈ ಆಗತ್ತದು ನಮ್ಮ ದೇಶದ ದೊರೀತಿರೋದು ಕಡಿಮೆ ಅದು ಕರ್ಪೂರದ ಮರ ಹೇಗಿರುತ್ತೆ ಅಂದ್ರೆ ಅದು ಎಲೆನೆ ಘಮ ಅದು ಮರದ ಹತ್ತಿರ ಹೋದೇ ಕರ್ಪೂರದ ವಾಸನೆ ಒಳ್ಳೆ ಚೆನ್ನಾಗಿ ಬರುತ್ತೆ ನಮ್ಮ ಲವಂಗದ ಎಲೆ ಅಥವಾ ಈ ಯಾವ್ದಾದ್ರು ಬಾತು ಅಥವಾ ಇದು ಮಾಡಿದಾಗ ಅದಕ್ಕೆ ಹಾಕ್ತಾರೆ ಘಮ್ ಅನ್ನೋ ಒಂದು ಎಲೆ ಆ ಎಲೆ ತರ ಇರುತ್ತೆ ಮಸಾಲೆ ಎಲೆ ಮಸಾಲೆ ಎಲೆ ಜಾತಿಗೆ ಸೇರಿದಂತ ಗಿಡ ಇದು ಎಲೆ ಮುರಿದು ಮೂಸದೆ ಕರ್ಪೂರವನ್ನು ಮೂಸ್ತಂದೆ ಆಗತ್ತೆ ಆ ಮರ ಅದು ವಿಶೇಷವಾದ ವಾತಾವರಣ ನಿರ್ಮಾಣ ಆಗಿಬಿಡುತ್ತೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಆ ಘಮಕ್ಕೆ ಮನಸ್ಸಿಗೆ ಒಂದು ಹಿತ ಅನಿಸ್ತದೆ ನೆಕ್ಸ್ಟ್ ಇದು ಕರ್ಪೂರದ ಫ್ಯಾಕ್ಟ್ರಿ ಬರುತ್ತೆ ಕರ್ಪೂರದ ಬಿಲ್ಲೆಗಳು ತಯಾರು ಮಾಡೋ ಫ್ಯಾಕ್ಟ್ರಿಗೆ ಕೊಯಮತ್ತೂರಿನಲ್ಲಿ ಕೆಲವಾರು ದೊಡ್ಡ ಇಂಡಸ್ಟ್ರೀಸ್ ಇದೆ ಈ ಕರ್ಪೂರದ ಬಿಲ್ಲೆಗಳು ತಯಾರು ಮಾಡೋ ಮಿಷನ್ದೇ ಒಂದು ದೊಡ್ಡ ಇಂಡಸ್ಟ್ರಿ ಇದೆ ಆ ಇಂಡಸ್ಟ್ರಿನಲ್ಲಿ ಆ ನಡೆ ಫನನ್ನಲ್ಲಿ ಆ ಪೌಡರ್ ಹಾಕ್ತಾರೆ ಕೆಳಗಡೆ ಬರುತ್ತೆ ಅದನ್ನ ಈ ನಮ್ಮ ಮಾತುಗಳ ರೀತಿ ಆಕಾರಕ್ಕೆ ಪ್ರೆಸ್ ಮಾಡಿ ಅದನ್ನ ಮುಂದಿತ್ತಳ್ಳಿ ಒಂದು ಪಾತ್ರ ಕಲೆಕ್ಟ್ ಮಾಡಿ ಅದು ಪ್ಯಾಕಿಂಗ್ ಹೋಗುವ ಒಂದು ಪ್ರೋಸೆಸ್ ಆದ್ರೆ ಅವರು ಬೇಕಾದ ಆಕಾರಗಳು ಡೈ ಮಾಡ್ಕೋತಾರೆ ಕೆಲವು ಕಡೆ ಚಕ್ಕೆ ಬರುತ್ತೆ ಕೆಲವು ಕಡೆ ಉಂಡೆ ಬರುತ್ತೆ ಕೆಲವು ಕಡೆ ಆ ಒಂದು ಕರ್ಪುರ್ ಟ್ಯಾಬ್ಲೆಟ್ಸ್ ಆಕಾರವೇ ಬೇರೆ ಇದ್ ಈ ಬೇರೆ ಬೇರೆ ಆಕಾರ ತಗೊಂಡು ನೋಡಿದೀವಿ ಉಪಯೋಗಿಸ್ತಾ ಇದೀವಿ ಕೂಡ ಆ ಡೈಗಳನ್ನ ಮಾಡೋ ಮಾಡ್ತಾರೆ ಆ ಡೈಗಳನ್ನ ಮಾಡಿ ಆ ಮೇಡ ಎಲ್ಲಿ ಪ್ರೆಸ್ ಆಗುತ್ತೆ ಅಲ್ಲಿ ಜೋಡಿಸ್ತಾರಲ್ಲಿ ಅದು ಬೇರೆ ಬೇರೆ ಆ ತರದ ಕರ್ಪುರದ ಕೊಡ್ತಾ ಹೋಗುತ್ತೆ ಹೊರಗೆ ಬಂದಮೇಲೆ ಒಂದ್ ಕಡೆ ಕರೆಕ್ಟ್ ಮಾಡಿರ್ತಾರೆ ಅದನ್ನ ಎಷ್ಟು ಬೇಕೋ ಅಷ್ಟು ತಮ್ಮ ಬೇಡಿಕೆ ತಕ್ಕಂತೆ ಅದನ್ನ ಪ್ಯಾಕ್ ಅದನ್ನ ನಂತರ ಅದು ಸ್ವಲ್ಪ್ಲಾಗಿ ಅಂಗಡಿಗೆ ಬರುತ್ತೆ ಇದಿಷ್ಟು ನಡೆದು ಬರೋ ಪ್ರೊಸೆಸ್ ಇಲ್ಲಿ ಎಷ್ಟು ಹಂತದಲ್ಲಿ ನೌಕರಿ ಸಿಕ್ತಾ ಹೋಗುತ್ತೆ ಬಹಳ ಹಂತಗಳು ಸಿಗ್ತಾ ಹೋಗುತ್ತೆ ಪ್ರಾರಂಭದಲ್ಲಿ ಒಂದು ವಿಷಯ ಇದು ಬರೋದು ಚೈನಾ ಇಂಡೋನೇಷ್ಯಾ ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪ ಇಲ್ಲಿ ಮರಗಳು ಸಿಗೋದು ಅಲ್ಲಿಂದಲೇ ಕರ್ಪೂರ ನಮಗೆ ಹೆಚ್ಚಾನ್ ಹೆಚ್ಚು ಬರ್ಬೋದು ಹೆಚ್ಚಾನ್ ಹೆಚ್ಚು ಅತಿ ಸಂಪೂರ್ಣವಾಗಿ ಅಂತೂ ಕೂಡ ತಪ್ಪೇನಿಲ್ಲ ನಮ್ಮ ಭಾರತದ ಕೆಲವು ಕಡೆ ಮಾತ್ರ ಸಿಗುತ್ತೆ ಅಲ್ಲಿ ಮಾತ್ರ ಬಹಳ ಬೇಡಿಕೆ ಇರ್ತಕ್ಕಂಥ ಈ ಕರ್ಪೂರದ ಮರ ಅಲ್ಲಿದೆ ಅಲ್ಲಿ ಅಲ್ಲಿಂದ ನಮ್ಮ ಕರ್ಪೂರ ಸಪ್ಲೈ ಆಗುತ್ತೆ ಈಗ ಮೊದಲಿಂದ ಪ್ರಾರಂಭ ಮಾಡಿದ್ರೆ ಆ ಮರ ಕೊಡದು ತಿರುಗಿ ಮತ್ತೊಂದು ಮರ ನೆಟ್ಟು ತಿರುಗಿ ಮತ್ತೆ ಆ ಮರದ ತೊಗಟೆ ತೆಗೆ ಒಂದು ಮಿಲ್ಲು ಅದನ್ನ ಸಣ್ಣ ಸಣ್ಣ ಬಿಲೆಟ್ಸ್ ತರ ಮಾಡಿ ಅದನ್ನ ರೆಡಿ ಒಂದು ಮಿಷಿನ್ ಒಂದು ಆ ಮಿಷಿನ್ ಮಾಡೋ ಒಂದು ಭಾಗ ಆ ಸಾಮಿಲ್ಗೊಂದು ಕೆಲಸ ಅವ್ರು ಇದೇ ನಿರಂತರವಾಗಿದೆ ಬೇರೆ ಹಾಕಿದ್ರೆ ವಾಸ್ತೇ ಘಮ ಹೊಟ್ಟೋಗುತ್ತೆ ಅನ್ನೋದ್ರಲ್ಲಿ ಇದಕ್ಕೆ ಸ್ಪೆಸಿಫಿಕ್ ಆಗಿ ಇಟ್ಕೊಂಡ್ಬಿಡ್ತಾರೆ ಅಲ್ಲಿ ತೊಗಟೆ ತೆಗೆದು ನಿಮ್ಗೆ ಹೊರಗೆ ತೆಗೆದುಕೊಡ್ತಾರೆ ಅಲ್ಲಿ ಒಬ್ಬ ಶ್ರಮಜೀವಿಗೂ ಕೆಲಸ ಇದೆ ಅಲ್ಲಿ ಆ ಮಿಷಿನ್ ರನ್ ಮಾಡೋನ್ ಒಬ್ಬ ಸಾಂಗ್ ಮಿಷಿನ್ ರನ್ ಮಾಡೋನ್ ನೌಕರಿ ಮತ್ತಿರ್ಗಿ ಅದನ್ನ ಸಣ್ಣ ಸಣ್ಣ ತುಂಡುಗಳು ಮಾಡಿದಾಗ ಎತ್ತಿ ಪಕ್ಕದಲ್ಲಿ ಇಟ್ಕೊಂಡು ಇನ್ನೊಂದು ಕಡೆಗೆ ಪುಡಿ ಮಾಡೋಕೆ ಕೊಡೋಂತಹ ಯೂನಿಟ್ ಕೊಡೋ ಒಬ್ಬ ನೌಕರಿ ಇದ್ರ ಸಾಗಾಣಿಕೆ ಎಲ್ಲಿ ಬೆಳೆದಿರ್ತಾರೆ ಅಲ್ಲಿಂದ ಇಲ್ಲಿವರೆಗೂ ಸಾಗಾಣಿಕೆ ಆ ಬ್ಲೇಡ್ಸ್ ಮಾಡಿದ್ಮೇಲೆ ಅದನ್ನ ಮತ್ತೆ ಸಣ್ಣ ತುಂಡುಗಳಾಗಿ ಮಾಡ್ಕೊತಾರೆ ಸಣ್ಣ ತುಂಡು ಮಾಡಿದಾಗ ಅದೊಂದು ಕ್ರಷರ್ ತರ ಅಲ್ಲಿ ಕೊಟ್ಟು ಅಲ್ಲಿ ಸಣ್ಣ ಸಣ್ಣ ಚೆಕ್ಕೆಗಳು ಮಾಡ್ಕೊಂಡ್ಬಿಡ್ತಾರೆ ಚಿಕ್ಕ ನೋಡ್ಕೊತಾರೆ ಅದೊಂದು ಮಿಷಿನರಿ ಇಲ್ಲಿಗೆ ಒಂದು ಮರ ಮತ್ತೆ ಮತ್ತಿರ್ಗಿ ಇದರ ನರ್ಸರಿ ಇದೆ ಆ ನರ್ಸರಿ ಡೆವಲಪ್ ಮಾಡ್ತಾ ಇರ್ತಾರೆ ನಿರಂತರವಾಗಿ ನರ್ಸರಿ ನಡೀತಾ ಇರ್ತದೆ ಯಾಕಂದ್ರೆ ನಿರಂತರವಾಗಿ ಇಲ್ಲಿ ಮರವನ್ನು ಉಪಯೋಗಿಸ್ತಾನೆ ಇರ್ತಾರೆ ಮತ್ತೆ ಎಲ್ಲ ಮುಗಿದೋದ್ರೆ ಮುಂದಕ್ಕೆ ಅದರದೇ ಒಂದು ಫಾರ್ಮಿಂಗ್ ಇದೆ ಚೈನಾ ಮತ್ತು ಇಂಡೋನೇಷ್ಯಾದಲ್ಲಿ ಅಂಡಬಾಂಧಿಕ ದ್ವೀಪಗಳು ಇದ್ರದೇ ಫಾರ್ಮಿಂಗ್ ಇದೆ ಹಾಗಾಗಿ ಒಂದು ನರ್ಸರಿ ಇದೆ ಆ ನರ್ಸರಿನಲ್ಲಿ ಒಂದಷ್ಟು ಉದ್ಯೋಗ ಡೆವಲಪ್ ಆಗುತ್ತೆ ಆ ನರ್ಸರಿಯಿಂದ ಸೂಕ್ಷ್ಮವಾಗಿ ಅದನ್ನು ತಗೊಂಡ್ಬಂದು ಕಾಪಾಡಿಕೊಂಡು ತಿರುಗಿ ವಾಪಸ್ ಇಲ್ಲಿ ಯಾರು ಅದರ ಫಾರ್ಮಿಂಗ್ ಮಾಡ್ತಾರೆ ಅವರು ಸಪ್ಲೈ ಮಾಡೋದಿದೆ ಹೀಗೆ ಎಷ್ಟು ಜನಕ್ಕೆ ಫ್ಲೋ ಇದೆ ಮರ ಕಳೆಯೋಕೆ ಒಬ್ಬರಿಗೆ ಮರ ಸಸಿಗಳು ಬೆಳೆಸಕ್ಕೆ ಅದನ್ನ ಹಂತ ಹಂತ ಬೆಳೆಸ್ಕೊಂಡು ಬರ್ತಾನೆ ಇರ್ತಾರೆ ಅದನ್ನ ಕಾಲ ಕಾಲಕ್ಕೆ ಅದರದ್ದು ಒಂದು ಇಂಡಸ್ಟ್ರಿಗೆ ಸಪ್ಲೈ ಚೈನ್ ಮೈಂಟೈನ್ ಮಾಡ್ತಾರೆ ಅದನ್ನ ತಂದ್ಮೇಲೆ ಆ ಚಕ್ಕೆ ತಂದ್ಮೇಲೆ ಅದು ಡಿಸ್ಟೇಷನ್ನು ಅದಕ್ಕೊಂದು ದೊಡ್ಡ ವೆಜಲ್ಲು ಅದಕ್ಕೊಂದು ಟೈಟ್ ಮಾಡ್ತಕ್ಕಂಥ ವ್ಯವಸ್ಥೆ ಅದನ್ನು ಹೀಟ್ ಮಾಡೋದು ಹೀಟ್ ಮಾಡಿ ಆ ಮೇಲಿಂದ ಹೋಗೋ ನೀರನ್ನ ಕಲೆಕ್ಟ್ ಮಾಡೋದು ಇದು ಒಂದು ಪ್ರೊಸೆಸ್ ಇದೊಂದು ಇಂಡಸ್ಟ್ರಿಯಲ್ ಪ್ರೊಸೆಸ್ ಅಂತಲೇ ಹೇಳ್ಬೋದು ಸ್ಪಷ್ಟವಾಗಿ ಹೇಳ್ಬೋದು ಇಲ್ಲಿ ಎಷ್ಟು ಜನಕ್ಕೆ ನೌಕರಿ ನೌಕರಿಸಿತ್ತು ನೀರು ಮೇಲಕ್ಕೆ ಹೋಗುತ್ತೆ ಆವಿಯಾಗಿ ಒಂದು ಕಡೆ ಪತ್ತೆ ಕರೆಕ್ಟ್ ಆಗುತ್ತೆ ಕ್ಯಾನ್ಫರ್ ಆಯಿಲ್ ಆಗತ್ತೆ ತಿರುಗಿ ಮತ್ತದನ್ನ ಕೋಲ್ಡ್ ವಾಟರ್ಗೆ ಒಳಗ್ ಬಿಡ್ತಾರೆ ಕಡೆ ಆ ಕೋಲ್ಡ್ ವಾಟರ್ ಒಳಗೆ ಬಿಡಬೇಕಾದ್ರೆ ಆ ಕೆಳ ಡೌನ್ ಪೈಪಲ್ಲಿ ಬರ್ತದೆ ಅದು ಆ ಡಿಸ್ಟಲ್ ವೆಸಲ್ ಇಂದ ಕೆಳ ಬರುತ್ತದೆ ಅಲ್ಲೊಂದು ಕಂಪ್ರೆಸ್ ಓಡೆ ಹೆಚ್ಚು ಪ್ರೆಷರ್ ಅಂತ ಪ್ರೆಷರ್ ಇಂದ ಆಚೆ ಬರ್ತದೆ ಅದು ಕೋಲ್ಡ್ ವಾಟರ್ ಕೊಟ್ಟು ಪೌಡರ್ ಆಗುತ್ತೆ ಅದನ್ನು ಕಲೆಕ್ಟ್ ಮಾಡ್ತಾರೆ ಅಲ್ಲೊಬ್ಬ ನೌಕರಿ ನಾನು ಹೇಳ್ತಾ ಹೋದಂತೆಲ್ಲ ನೀವು ಗುರುತು ಮಾಡ್ಕೊಂಡು ಹೋಗ್ತಾ ಹೋಗಿ ಅಲ್ಲಿ ಎಷ್ಟೆಷ್ಟು ಇದೆ ಒಂದೊಂದೊಂದೇ ಪಾಯಿಂಟ್ ಮಾಡ್ಕೊಂಡು ತಿನ್ ಪಾಯಿಂಟ್ ಮಾಡ್ಕೊಂಡು ಹೋಗ್ತಾ ಹೋಗ್ಬೋದು ಓಡೋ ಪುಡಿ ಅದನ್ನ ಪುಡಿಯನ್ನು ಕಲೆಕ್ಟ್ ಮಾಡೋದು ಪ್ಯಾಕಿಂಗು ಅದರ ಫಾರ್ವರ್ಡಿಂಗು ತಿರುಗಿ ಮತ್ತು ಸ್ಟೋರೇಜ್ ಒಂದು ಕಡೆಗೆ ಚೈನಾದ ತರಬೇಕು ಸಣ್ಣ ಸಣ್ಣ ಕ್ವಾಂಟಿಟಿ ತರಕಾಗಲ್ವ ನಾವು ಎಷ್ಟು ಕರ್ಪೂರವನ್ನು ಬಳಸ್ತೀವಿ ದಿನನಿತ್ಯ ಪೂಜೆಗೆ ಮನೆಯಲ್ಲಿ ದೇವಸ್ಥಾನಗಳಲ್ಲಿ ಬೇರೆ ಬೇರೆ ಕಡೆ ಎಷ್ಟು ಕಡೆ ನಾವು ಕರ್ಪೂರ ಬಳಸ್ತೀವಿ ಅಷ್ಟು ಕರ್ಪೂರಕ್ಕೂನು ಒಂದ್ ಚೂಚ್ರೆ ತರಕಾಗಲ್ಲ ಇಡ್ ನೀಸ್ ಎ ಬಿಗ್ ಸ್ಟೋರೇಜ್ ಬಿಗ್ ಸಪ್ಲೈ ಚೈನ್ ಬೇಕು ಅದಕ್ಕೆ ಚೈನನ್ನೇ ಬರಬೇಕು ಅದು ಶಿಪ್ ಅನ್ನೇ ಬರಬೇಕು ಅದಕ್ಕೊಂದು ಕಂಟೈನರ್ ಬೇಕು ಆ ಕಂಟೈನರ್ ಎತ್ತಿಡೋದ್ ಬೇಕು ಅವ್ರಿಗೊಂದು ಪೇಮೆಂಟ್ ಆಗಬೇಕು ಅದಕ್ಕಿಲ್ಲೊಬ್ಬ ಬೈಯರ್ ಇರ್ತಾನೆ ಹೋಲ್ಸೇಲ್ ಬೈಯರ್ ಅವನ್ ಕೈ ಕಡೆ ರೀಟೇಲ್ ಕೆಳಕೆ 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 ಕೆಳಗೆ ಬರ್ತಾ ಹೋಗ್ತಾರೆ ಎಷ್ಟು ಜನ ಇದು ಇನ್ವಾಲ್ವ್ ಆಗ್ತಾರೆ ಅಷ್ಟು ಜನಕ್ಕೂ ನೌಕರಿ ಸಿಗುತ್ತೆ ಪ್ರತಿಯೊಬ್ಗೂ ನೌಕರಿ ಸಿಗುತ್ತೆ ಸನಾತನ ಧರ್ಮದ ಆಚರಣೆಯಲ್ಲಿ ಮಾತ್ರ ಈ ರೀತಿ ಸಮಷ್ಟಿ ತಜ್ಞ ಇದೆ ಸಮಷ್ಟಿ ತಜ್ಞ ನಾವೇನು ಹೇಳ್ಕೊಬೇಕಾಗಿಲ್ಲ ನಾವೇನು ಉತ್ಸುಕತೆ ನಾವೆಲ್ಲರಿಗೂ ಸಹಕಾರ ಕೊಡ್ತೀವಿ ಎಲ್ಲರ ಬದುಕು ನಾವು ಬದುಕಿಸ್ತೀವಿ ನಾವೆಲ್ಲರಿಗೂ ಬದುಕು ಕೊಡ್ತೀವಿ ಅಂತ ಎಲ್ಲೂ ಏನು ಹೇಳೋದಿಲ್ಲ ನಮ್ಮ ಆಚರಣೆ ಅವನಿಗೆ ಬದುಕು ಕೊಡ್ತಾ ಇರತ್ತೆ ಇಷ್ಟು ಜನರ ಚೈನು ನಾವು ಹೊಸಂತ ಎರಡು ಬಿಲ್ಲೆ ಕರ್ಪೂರ ದೇವ್ರ ಮುಂದೆ ಇಷ್ಟು ಜನಕ್ಕೆ ನೌಕರಿ ಕೊಟ್ಟಿದೆ ಇಟ್ ಎಸ್ ಬಿಕಮ್ ದ ಗ್ರೇಟ್ ಟ್ರೇಡಿಂಗ್ ಫ್ಯಾಕ್ಟರ್ ಅವರು ಅಷ್ಟು ದಿನಕ್ಕೆ ನೌಕರಿ ಕೊಟ್ಟು ನಾವು ದೇವ್ರ ಪೂಜೆ ಮಾಡೋರು ನಮ್ಮ ಇಚ್ಛಾ ದೇವರನ್ನು ಪೂಜೆ ಮಾಡತಕ್ಕಂಥವ್ರು ಪ್ರಾರ್ಥಿಸೋರು ಎರಡು ಬಿಲ್ಲೆ ಕರ್ಪೂರ ಹಚ್ಚಿ ಭಗವಂತ ನಮ್ಮ ಇಷ್ಟಾರ್ಥ ನೆರವೇರಿಸಿಕೊಡು ಅಂತ ಹೇಳಿ ಕರ್ಪೂರ ಹಚ್ಚಿ ಹಿಡಿದು ಭಗವಂತನ ಬೇಡ್ಕೊಳ್ಳೋದಲ್ಲಿ ಇಷ್ಟೆಲ್ಲ ಪ್ರಯೋಜನಗಳು ಇಷ್ಟು ದಿನಕ್ಕೆ ನೌಕರಿ ಇದೆ ಇನ್ನೂ ವಿಶೇಷ ಈ ಕರ್ಪೂರ ಬರುತ್ತೆ ಪುಡಿ ಪುಡಿನ ಒಂದು ಸಣ್ಣ ಮಿಷನು ఒక సన్న మనే మన అలా రన్ ఆగోంత్ స మోట్రూ అదొ ఫలు చెలకి బరుతే అది కేళ్ళకి కొంత తల మొత్తం దొడ్డ ప్రెస్ మిందు పుష్ మే ముందే పాత పలెక్షను ఈ మిషిన్ తయారికనికి ఉద్యోగ సిక్తు ఆ కిషీన్ తయారు మన ఇక్కడ విశేష వారు తొయ్మత్తూరు సిక్తారు అదంతా ఎస్ట్రస్ లేదా సన్న క్వాంటిటీ దొడ్డు క్వాంటిటీ ಇಷ್ಟೆಲ್ಲ ಮಾಡ್ ಬಿಲ್ಲೆ ತಯಾರಿಸ್ಕೊಡುವಂತ ದೊಡ್ಡ ಫ್ಯಾಕ್ಟ್ರಿಗಳೇ ಇದೆ ಸೊಮತ್ತೂಲ ಒಂದು ಫ್ಯಾಕ್ಟರಿ ಇದೆ ಆ ಫ್ಯಾಕ್ಟರಿನಲ್ಲಿ ಒಂದು ಗಂಟೆಗೆ ಹದಿಮೂರು ಕೆಜಿ ಈ ಕರ್ಪೂರದ ಬಿಲ್ಲೆಗಳನ್ನ ಮಿಷನ್ ಮಾಡ್ತಾರೆ ಅವ್ರ ವಿಶೇಷತೆ ಇದು ಅವ್ರು ನಡೀತಾನೆ ಇರುತ್ತೆ ಮ್ಯಾನುಫ್ಯಾಕ್ಚರ್ ನಡೀತಾ ಇರುತ್ತೆ ಬೈಯರ್ ಇದ್ದೇ ಇದಾರೆ ಅಂದ್ರೆ ಆ ಫ್ಯಾಕ್ಟ್ರಿ ನಡೀತಿರೋದು ಮೂಲವಾಗಿ ಈ ಮಿಷಿನ್ ತಯಾರಿಕೆಯಲ್ಲಿ ಕರ್ಪೂರ ಮಿಷಿನ್ ತಯಾರಿಕೆನಲ್ಲೇ ಅಲ್ಲಿ ಓನರ್ಗೂ ಒಂದು ಉತ್ತಮವಾದ ಜೀವನ ನೌಕರರಿಗೆ ಜೀವನ ಸ್ವಚ್ಛತೆ ಮಾಡೋದು ಇದೆ ಜೀವನಲ್ಲಿ ಶ್ರಮಿಕರು ಸ್ವಚ್ಛತಾ ಸಿಬ್ಬಂದಿಗೂ ಕೆಲಸ ಇದೆ ಅಲ್ಲಿ ಅಲ್ಲೇ ಇರ್ತಾರೆ ಪಕ್ಕದಲ್ಲಿ ಕ್ಯಾಂಟೀನ್ ಇದ್ದೇ ಇರುತ್ತೆ ದೊಡ್ಡ ಫ್ಯಾಕ್ಟ್ರಿ ಇತ್ತು ಪಕ್ಕದಲ್ಲಿ ಒಂದು ಟಿ ಇರುತ್ತೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಅಲ್ಲಿಗೆ ಹೋಗಿ ಬರೋಕ್ಕೆ ವ್ಯವಸ್ಥೆ ಆ ಮಿಷಿನ್ ಸ್ಪೇರ್ಸ್ ಸಪ್ಲೈ ಮಾಡೋನು ಮಿಷಿನ್ ಪೇರ್ಸು ಬೀನ್ಸ್ ಮೋಟ್ರ್ ಎಲ್ಲ ಬೇರೆ ಕೂತು ವ್ಯವಸ್ಥೆ ಇದಕ್ಕೂ ಇದಕ್ಕೇನು ವಿಶೇಷ ಆ ಡೈಮ್ ಮಾಡ್ತಾನಲ್ಲ ಅವನು ಇದಕ್ಕೋಸ್ಕರ ಡೈಮ್ ಮಾಡೋದವನು ಆ ಕಾರ್ಯಕ್ಟನ್ನು ಡೈಮ್ ಮಾಡಿ ಕೊಡ್ತಾನೆ ಅವನಿಗೆ ಒಳ್ಳೆ ಒಂದು ನೌಕರಿ ಅವನಿಗೆ ಈ ಸ್ಪೆಷಲೈಝಿಂದ ಹಂಗಾಗಿ ಅವನ್ ಸ್ಪೆಷಲೈಸೇಷನ್ಗೆ ಒಂದು ಒಳ್ಳೆ ಸಂಭಾವನೆ ಸಿಗತ್ತೆ ಅವನಿಗೆ ಚಕ್ಕೆ ಕರ್ಪೂರ ಬೇ ಬೇರೆ ಗಾತ್ರ ಈ ಚಕ್ಕೆ ಕರ್ಪೂರ ಆಗ್ಬೇಕಾದ್ರೆ ಒಂದೊಂದು ಪದರವೇ ಆಗಿ ಆಗಿ ಅದ್ರ ಮಧ್ಯ ಪೇಪರ್ ಇರುತ್ತೆ ಒಂದಕ್ಕೊಂದು ಕಂಡ್ಕೊಂಡ್ಬಿಡದಿರ ಇಲ್ಲಾಂದ್ರೆ ಕರೆಗೆ ಒಂದೇ ಬ್ಲಾಕ್ ಆಗ್ಬಿಡುತ್ತೆ ಅದು ತಿರುಗಿ ಅದ್ರ ಸಣ್ಣ ಸಣ್ಣ ಬಿಲ್ಲೆಗಳ ಆಕಾರಕ್ಕೆ ಬಿಗ್ಗಡಣೆ ಆಗಿರುತ್ತೆ ಎಷ್ಟು ಬೇಕು ಅಷ್ಟೇ ಮುರ್ಕೋಬಹುದು ಎಷ್ಟು ಬಿಲ್ಲೆ ಬೇಕು ಅಷ್ಟೇ ತಗೋಬಹುದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಅದನ್ನ ಆ ಡೈ ಮಾಡ್ಕೊಡ್ತಾನೆ ಒಂದ್ಸರಿ ಪ್ರೆಸ್ ಆಚೆಗಡೆ ಬರ್ಬೇಕಾದನೆ ಒಂದು ಪದರ ಒಂದ್ ಪದರ ಮೇಲೆ ಪದರ ಕ್ಯಾನ್ಸರ್ ಅದ್ರ ಮೇಲೆ ಒಂದಿದ್ರು ತಿರುಗಿ ಅದ್ರ ಮೇಲೆ ಡೈ ಇಲ್ಲಾ ಪ್ರತಿಯೊಂದ್ರ ಒಂದೊಂದು ಸಣ್ಣ ಸಣ್ಣ ಶೀಟ್ ಮೇಲೆ ಒಂದೊಂದು ಡೈ ಇದ್ದೇ ಇರುತ್ತೆ ಮುಡ್ಕೊಳಕೆ ಎಷ್ಟು ದೊಡ್ಡ ಉದ್ಯೋಗ ಇದು ಎಷ್ಟು ಜನದ ಜೀವನ ನಡೀತಾ ಇದೆ ಅದರಲ್ಲಿ ನಾನು ಇನ್ಸಿಸ್ಟ್ ಮಾಡಿ ಹೇಳ್ತಾರೆ ಇದನ್ನೇ ನೋಡಿ ನಮ್ಮ ಸನಾತನ ಧರ್ಮದ ಆಚರಣೆಗಳಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಇದೆ ಅಂತ ಅದು ಫೈನ್ ಸ್ಟೀಲ್ ನಲ್ಲೇ ಆಗ್ಬೇಕು ಅದನ್ನ ತಿರುಗಿ ಆ ಡೈನ ಎರಕ ಹೂವು ಏನೊಬ್ಬ ಎಷ್ಟು ಮಾಡ್ತಾ ಮಾಡ್ತಾ ಸವಿಯುತ್ತೆ ಮತ್ತೆ ರಿಪೇರಿ ಕೆಡ್ತದೆ ಅದ್ರ ಮೆಷಿನ್ಗೆ ಮೇಂಟೆನೆನ್ಸು ಕಮಿಷನ್ ಎರೆಕ್ಷನ್ ನೀವು ಹೇಳಿದ ಜಾಗ ತಂದು ಅದನ್ನ ಫಿಟ್ ಮಾಡಿಕೊಡ್ತಾರೆ ಕಮಿಷನ್ ಎರೆಕ್ಷನ್ ಇದು ಗಂಟೆಗೆ ಹದಿಮೂರಕ್ಕಿಂತ ದೊಡ್ಡ ಪ್ರೊಡಕ್ಷನ್ ಆಗೋಯ್ತದೆ ಇದು ಎಷ್ಟು ಸಣ್ಣ ಕೈಗಾರಿಕೆ ನಮ್ಮ ಮನೆ ಮೂಲೆಯಲ್ಲಿ ಇಟ್ಕೋತಾರೆ ಮಿಷಿನ್ ಒಂದು ಚಿಲ್ಲರೆ ಒಬ್ಬನ ಹತ್ರ ತಗೊಂಡ್ಬರ್ತಾರೆ ಪೌಡರ್ ಪೌಡರ್ನ ಇಲ್ಲ ಕಾಂಟ್ರಾಕ್ಟ್ ತಗೋತಾರೆ ಇಷ್ಟು ಕೆ ಜಿ ಕರ್ಪೂರವನ್ನ ಪುಡಿಯನ್ನ ನಾನು ಕರ್ಪೂರ ಬಿಲ್ಲಿಯಾಗಿ ಪ್ಯಾಕ್ ಮಾಡಿಕೊಟ್ರೆ ನನಗೆ ಇಷ್ಟು ವೇತನ ಬೇಕು ಅಂತ ಹೇಳಿ ಆ ಕಾಂಟ್ರಾಕ್ಟ್ ಜಗೊಂಡು ಬರ್ತಾರೆ ಎಷ್ಟು ಅದು ಗುಡಿ ಕೈಗಾರಿಕೆ ಗುಡಿಸಿದ ಕೈಗಾರಿಕೆ ಮನೆ ಓಡೇ ಮೂಲೆ ಇಟ್ಕೊಟ್ರೆ ಅದು ಅಷ್ಟು ಚಿಕ್ಕ ಜಾಗ ಹಿಡಿಸುತ್ತಾರೆ ಅಷ್ಟು ಚಿಕ್ಕ ಜಾಗ ಹಿಡಿಸ್ಕೊಂಥದ್ದು ಹೇಳ್ಬೇಕು ಅಂದ್ರೆ ಒಂದು ಐದಡಿ ಬೈ ನಾಲ್ಕೈದು ಅಡಿ ಅದು ಆರು ಅಡಿ ಎತ್ತ ಮಿಷಿನ್ ಅಷ್ಟೇ ಅದು ಸಣ್ಣ ಫ್ರೇಮ್ ಮೇಲೆ ನಿಂತಿರುತ್ತೆ ಮನೆಯ ಮೂಲೆಯಲ್ಲಿ ಗಂಡಸ ಕೆಲ್ಸಕ್ಕೆ ಹೋದ್ಮೇಲೆ ಹೆಣ್ಣು ಮಕ್ಕಳು ತಾಯಿಯಂದ್ರು ಬಿಡುವಿನ ವೇಳೆಯಲ್ಲಿ ಅದಕ್ಕೆ ಕರ್ಪೂರ ಹಾಕಿ ಟ್ಯಾಬ್ಲೆಟ್ಸ್ ಮಾಡಿ ಅದನ್ನೊಂದು ಕವರ್ಗೆ ಹಾಕಿ ಸೀಲ್ ಮಾಡಿ ಕೊಡ್ತಾ ಇರ್ತಾರೆ ಒಂದು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಸಣ್ಣ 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 ಇಂಡಸ್ಟ್ರಿ ಎರಡು ಗಂಟೆ ಮೂರು ಗಂಟೆ ಕಾಲ ಕೆಲಸ ಮಾಡತ್ತವ ಆ ಅಷ್ಟು ಸಮಯನ ಅವ್ರು ಕೊಟ್ಟು ಅವರು ಸಂಪಾದನೆ ಮಾಡ್ತಾರೆ ಒಂದು ಉದ್ಯೋಗ ಅದು ಸೃಷ್ಟಿ ಆಯಿತು ಹೆಣ್ಮಗು ತಾನು ಸುಮ್ಮನೆ ಕೂತು ಕಾಲಹರಣ ಮಾಡೋದು ಬೇಡ ಅಂತ ಹೇಳಿ ಆಕೆಗೆ ಒಂದು ನೌಕರಿ ಹೆಚ್ಚು ಆಕೆಗೆ ಒಂದು ಸಂಪಾದನೆ ಮನೆಗೆ ಹೆಚ್ಚು ಸಂಪಾದನೆ ಆದ್ರೆ ಆ ಮನೆಗೆ ಹೆಚ್ಚು ಒಳಿತಾಗ್ಲಿಲ್ಲ ಆ ಮನೆಯ ಸುಖಿ ಜೀವನಕ್ಕೆ ಒಂದು ಸಹಕಾರ ಆಗ್ಲಿಲ್ಲದೆ ಅಷ್ಟು ಸಣ್ಣ ಕಾಟೇಜ್ ಇಂಡಸ್ಟ್ರಿ ನಮ್ಮ ಸನಾತನ ಧರ್ಮದ ಆಚರಣೆಯಲ್ಲಿ ಅಷ್ಟು ಕೆಳಗಿನ ಪದರಕ್ಕೂ ಕೂಡ ನಮ್ಮ ಹಣದ ಫ್ಲೋ ಹಣದ ಹರಿವು ಆ ರೀತಿ ಆಗ್ತಾ ಹೋಗ್ತಿರುತ್ತೆ ನಾನು ಯಾವಾಗ ಹೇಳಿದಂತೆ ಕಾವೇರಿ ಕಾವೇರಿಯಂತೆ ಯಮುನೆಯಂತೆ ತುಂಗ ಭದ್ರೆ ಕಪಿಲೇರಂತೆ ಎಲ್ಲರ ಜೀವನ ಬದುಕಿಸ್ತಾ ಎಲ್ಲರಿಗೂ ಒಳಿತು ಮಾಡ್ತಾ ಎಲ್ಲರಿಗೂ ಊಟ ಕೊಡ್ತಾ ತಾನು ಹರಿದು ಹೋಗ್ತಾ ಇರ್ತಾಳೆ ಊಟ ಕೊಡ್ತಾ ಇರ್ತಾ ಪ್ರತಿಯೊಬ್ಬರು ಕೊಡ್ತಿರ್ತಾರೆ ಅಕ್ಕಪಕ್ಕದ ತನ್ನ ದಡದ ಅಕ್ಕಪಕ್ಕದ ಪಕ್ಕದ ಮಣ್ಣು ಕೂಡ ನಮ್ಗೆ ಹೇಳಿದೀನಿ ವಿಗ್ರಹ ತಯಾರಿಕೆ ಬರುತ್ತೆ ಕಪ್ಪು ಮಣ್ಣು ಅದೇ ವಿಶೇಷವಾದ ಮಣ್ಣು ಬೇರೆ ಮಣ್ಣು ಆಗಲ್ಲ ಯಾವ ರೀತಿ ಊಟ ಕೊಡ್ತಾಳೆ ನೆರವಾಗಿ ಕೊಡ್ತಾಳೆ ಇಂಡೈರೆಕ್ಟ್ ಆಗಿ ಕೊಡ್ತಾಳೆ ಎಷ್ಟು ತರ ನಾ ಮಹಾತಾಯಿಯನ್ನು ಸ್ಮರಿಸ್ರೂ ಸಾಲದು ಅದರಿಂದಾಲೇ ನಾವು ಉಪಕಾರ ಸ್ಮರಣೆಯಿಂದಲೇ ನದಿಯನ್ನ ತಾಯಿ ಅಂತ ಪೂಜೆ ಮಾಡೋದು ಊಟ ಕೊಡೋ ಅಮ್ಮ ಅಲ್ವೇ ತಾಯಿ ಅಲ್ವೇ ನಮ್ಮ ನಮ್ಮವ್ವೇ ಅಲ್ವೇ ಇಷ್ಟೆಲ್ಲ ಹೆಸರು ಕರೆಯೋಳು ಆ ನದಿನೂ ಯಾಕೆ ಕರಿತೀವಿ ಅಂದ್ರೆ ಇಷ್ಟು ಜನರನ್ನ ಸಾಕಿ ಸಲುವೆ ಊಟ ಕೊಟ್ಟು ತಾನು ಹೋಗಿ ಸಮುದ್ರ ಆಗಂತ ಸೇರಿಬಿಡ್ತಾಳೆ ಅಲ್ಲೂ ಸೇರೋ ಚಂದ್ರೆ ಎಷ್ಟೋ ಉದ್ಯೋಗಗಳಿದೆ ಇರಲಿ ನಾವು ನನ್ನ ಮಿತಿಯಲ್ಲಿ ಇಷ್ಟೊಂದು ಹೇಳ್ತೀನಿ ಈ ಕರ್ಪೂರ ತಯಾರಿಕೆ ಆದ್ಮೇಲೆ ಇದು ಪ್ಯಾಕಿಂಗ್ ಆಗುತ್ತೆ ಪ್ಯಾಕಿಂಗ್ ಆಗಿ ಒಬ್ಬೊಬ್ಬ ಸಣ್ಣ ಸಣ್ಣ ರಿಟೇಲ್ ಸೆಲರು ಸೈಕಲ್ಗ ಒಂದು ಸಣ್ಣ ಮೊಪೆಟ್ಗು ಹಾಕೊಂಡು ಅಂಗಡಿ ಅಂಗಡಿಗೆ ಹಾಕೊಂಡು ಬರ್ತಾನೆ ದೇವಸ್ಥಾನ ಮುಂದೆ ಇರ್ತಕ್ಕಂಥ ಅಂಗಡಿಗಳು ಕೊಡ್ತಾನೆ ದೇವಸ್ಥಾನ ಅಂಗಡಿಲಿ ಮೇನ್ ಆಗಿ ಕರ್ಪೂರ ಜೊತೆ ಅಗರಬತ್ತಿ ಆ ಕರ್ಪೂರ ಕೊಡಬೇಕಾದ್ರೆ ಅವ್ರಿಗೊಂದು ಲಾಭ ಚಂದ ಲಾಭ ಅಥವಾ ಒಟ್ಟಿಗೆ ಕಾಯಿ ಕಾಯಿ ಎಲೆ ಹಣ್ಣು ಕರ್ಪೂರ ಉದ್ಗಡ್ಡಿ ಅಷ್ಟು ಇದಿಷ್ಟು ಒಂದು ಪ್ಯಾಕೇಜ್ ಕೊಡ್ತಾರೆ ಅದರಲ್ಲಿ ಕರ್ಪೂರ ಕೂಡ ಒಂದು ಲಾಭ ತಂದು ಕೊಡ್ತಲ್ವೇ ಅಲ್ಲೊಂದು ಉದ್ಯೋಗ ಸೃಷ್ಟಿ ಆಯ್ತಲ್ವೇ ಅಲ್ಲಿ ಅಥವಾ ಆ ಉದ್ಯೋಗದಿಂದ ಉಪ ಉದ್ಯೋಗ ಅಂತಲೇ ಇಟ್ಕೊಳ್ಳಿ ಅಲ್ಲಿಂದ ಒಂದೊಂದಿಷ್ಟು ಲಾಭ ಬಂತಲ್ವೇ ಎಷ್ಟು ಜನರ ಜೀವನ ಆಗತ್ತೆ ತಮ್ಮ ಬೆಳ್ಕೋತಾ ಇದೆ ಲೇಬಲ್ಗಳನ್ನ ಎಲ್ಲೊಂದಲ್ಲ ಹಾಕಬೇಡಿ ಅದೆಲ್ಲ ಚಿತ್ರ ಇರುತ್ತೆ ಅಂತ ಒಂದು ಒತ್ತಟಗಿಡಿ ಆ ಲೇಬಲ್ನ ಪ್ರಿಂಟಿಂಗ್ ಒಂದು ಉದ್ಯೋಗ ಲೇಬಲ್ ಪ್ರಿಂಟ್ ಮಾಡಿಕೊಡ್ತಾರಲ್ಲ ಆ ಪ್ರಿಂಟಿಂಗ್ದೇ ದೇ ಒಂದು ಉದ್ಯೋಗ ಅದನ್ನ ಮಾಡೋರು ಅದಕ್ಕೊಂದು ಡೈ ಮಾಡೋನು ಅದಕ್ಕೊಂದು ಪ್ರಿಂಟಿಂಗ್ ತಿರುಗಿ ಪೇಪರು ಅದರ ಸಾಗಾಣಿಕೆ ಅದನ್ನ ಮಾಡಿ ಪ್ರಿಂಟ್ ಮಾಡಿ ಇವರು ತಂದು ಕೊಡೋರು ಅದು ಒಂದು ಹತ್ತು ಇಪ್ಪತ್ತು ಮಾಡ್ಕೊಡೋದು ನಂಗೆ ಒಂದು ನೂರು ಮಾಡಿಕೊಡಿಲ್ಲ ಸಾವಿರ ಲೆಕ್ಕದಲ್ಲೇ ಆಗ್ಬೇಕು ಸಾವಿರ ಲಖದಲ್ಲಿ ಮಾಡಿಸಿಟ್ಕೊತಾರೆ ಹಾಕೋ ಕವರು ಅದು ಒಂದು ಉದ್ಯೋಗ ಪ್ಲಾಸ್ಟಿಕ್ ಕವರು ಅದು ನೀವು ತೆಳ್ಳಗಿನ ಕವರ್ ಆಗೋದೇ ಅಲ್ಲ ಎಲ್ಲರೂ ಪಂಚರ್ ಆದ್ರೆ ಇರೋ ಕರ್ಕೂರ ಇವಾಗ ಹೋಗ್ಬಿಡ್ತಾರೆ ಗಾಳಿಗೆ ಯಾರಿಗೂ ಗೊತ್ತಿಲ್ಲ ಹೊಸ ವಿಷಯ ಅಲ್ಲ ಎಲ್ಲರೂ ತಿಳಿದಿರೋದೆ ಅದನ್ನ ತಡಿಯೋಕೆ ಗಟ್ಟಿ ಕವರೇ ಆಗಬೇಕು ಒಳ್ಳೆ ಫೈನ್ ಥಿಕ್ನೆಸ್ ಪ್ಲಾಸ್ಟಿಕ್ ಕವರ್ ಆಗಬೇಕು ಅದು ಸೀಲಿಂಗ್ ಮಿಷಿನ್ ಹೊಂದಬೇಕು ಏರ್ ಟೈಟ್ ಸೀಲಿಂಗ್ ಆಗಬೇಕು ತಿರುಗಿ ಸೀಲಿಂಗ್ ಮಿಷಿನ್ ಉದ್ಯೋಗ ಸಿಗ್ತವೆ ಈಕೆಗೆ ಮನೆ ತಯಾರು ಮಾಡೋ ಆಕೆಗೆ ಒಂದಷ್ಟು ಹೆಚ್ಚು ಆರ್ಡರ್ ಬಂದ್ರೆ ಅಕ್ಕಪಕ್ಕದ ಹೆಣ್ಮಕ್ಳು ತಾಯಂದ್ರು ಕರ್ಕೋತಾರೆ ನೋಡಿ ನನಗೆ ಹೆಚ್ಚು ಆರ್ಡರ್ ಬಂದಿದೆ ನೀವು ಬನ್ನಿ ಒಂದು ಸ್ವಲ್ಪ ಜೊತೆ ಸೇರಿ ಇದರಲ್ಲಿ ಒಂದಷ್ಟು ಆದಾಯ ಮಾಡ್ಕೊಳ್ಳೋಣ ಅಂತೇಳಿ ಸೊ ಈ ಆದಾಯ ಈ ಒಂದು ನೌಕರಿ ಹಡ್ತಾ ಹೋಗುತ್ತೆ ಎಷ್ಟು ವಾಸ್ಟ್ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಇದು ನೋಡದೆ ನಾವು ಎರಡು ಬಿಲ್ಲೆ ಕರ್ಪೂರ ಹಚ್ಚೋದಷ್ಟೇ ನಾವು ಕಾಣಿಸ್ಬೋದು ಅದ್ರ ಹಿಂದೆ ಎಷ್ಟು ಜನರ ಪರಿಶ್ರಮ ಇದೆ ಈ ಕರ್ಪೂರನ ಕಳೆದ ಬಾರಿ ಹೇಳಿದ ಸ್ನಾನ ಮಾಡಬೇಕಾದ್ರೆ ಕಡೆಯಲ್ಲಿ ಬಿಸ್ತೀರನ್ನ ಹಾಕೋ ಲಾಸ್ಟ್ ಮಗ್ ಅಥವಾ ಕೆಂಬಗೆ ಒಂದ್ ಸಣ್ಣ ಕರ್ಪೂರದ ಬಿಲ್ಲೆ ಏನು ಬಂದಿದೆ ಅದರಲ್ಲಿ ಒಂದು ಭಾಗ ಕಿವುಚಿ ಮೇಲೆ ಸುಳ್ಕೊಂಡ್ರೆ ಬಿಟ್ಬಿಡ್ಬೇಕು ಎರಡು ನಿಮಿಷ ಆ ಮೈ ಘಮ ಆ ಬಿಸಿನಲ್ಲಿ ಮೈ ಘಮ ಬರ್ತದೆ ನೋಡ್ಬೇಕು ನೀವು ಏನ್ ಸೊಕ್ಸಾಗಿರುತ್ತೆ ನಮ್ಮ ನಮ್ದೇನೆ ಹೆಚ್ಚು ಸಂತೋಷ ಕೊಡುತ್ತೆ ಇರೋ ದೌರ್ವಾಸ್ಯ ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ ಇದು ಮಹತ್ತರವಾದಲ್ವ ಎಲ್ಲಿಂದ ಎಲ್ಲಿವರೆಗೆ ನಾವು ಉಪಯೋಗಿಸೋದೇ ಕರ್ಪೂರ ತಗೊಂಡು ಬಂದ್ರೆ ದೇವರ ಆರಾಧನೆಗೆ ಸನಾತನ ಧರ್ಮದ ಬಹುದೇವತ ಆರಾಧನೆಗೆ ಬಳಸ್ತಕ್ಕಂಥದ್ದೇ ನಾವು ಕರ್ಪೂರ ನಾವುಗಳೇ ಬಳಸೋದು ಎಂತ ವಿಶೇಷತೆ ಅದು ಈ ಕರ್ಪೂರ ಆರತಿನ ಬೆಳಗ್ತಾರಲ್ಲ ಆ ಕರ್ಪೂರದ ಆರತಿ ಬೆಳಗೋ ಹಲ್ಲೆ ಒಂದೊಂದು ಮನೆಗೆ ಒಂದೊಂದು ಇಟ್ಕೊಳ್ಳಿ ಒಂದೊಂದು ಮನೆಗೆ ಒಂದೊಂದು ಇಟ್ಕೊಳ್ಳಿ ಎಷ್ಟು ಮನೆಗಳಿಗೆ ಬೇಕು ಎಷ್ಟು ಲಕ್ಷ ಕೋಟಿ ಸಂಖ್ಯೆಗಳ್ ಬೇಕು ಅದು ಆವಾಗ ಡೈ ತಿರುಗಿ ವಾಪಸ್ ಆದ್ರೆ ಕ್ಯಾಸ್ಟಿಂಗ್ ಆಗ್ಬೇಕು ಅದಕ್ಕೆ ಆ ಕ್ಯಾಸ್ಟಿಂಗ್ ನ ಮೌಲ್ಯ ಒಬ್ಬ ನಿರಂತರವಾಗಿ ಅದು ಪ್ರಕ್ರಿಯೆ ನಡೀತಾ ಹೋಗ್ತಿರುತ್ತೆ ಅದಕ್ಕೆ ಹೊಸದ ಪ್ರತಿ ಸರಿ ಅದಕ್ಕೊಂದು ಮಾಡಲ್ ಮಾಡ್ಕೊಂಡು ಮಾಡಲ್ಲ ರೆಡಿ ಮಾಡೋಲ್ಲ ಒಂದಿರುತ್ತೆ ಅದನ್ನ ಮಣ್ಣಲ್ಲಿ ಇರ್ತಾರೆ ಅಮುಕ್ತ ತೆಗಿತಾರೆಟ್ಟೊಂದು ಅಮುಕ್ತಾರೆ ಕೆಲ ಭಾಗಕ್ಕೆ ಹಿಂಗಿಟ್ಟೊಂದು ಕಡೆ ಅಮುಕ್ತ ಎರಡು ಡೈಸಸ್ ಒಂದು ಕ್ಯಾಸ್ಟಿಂಗ್ ಸಣ್ಣ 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 ಕ್ಯಾಸ್ಟಿಂಗ್ ಅದು ಆ ಕ್ಯಾಸ್ಟಿಂಗ್ ಹಾಕಿದ ಎರಡು ಗಂಟೆ ಒಳಗೆ ಬಿಡುತ್ತೆ ತಿರುಗಿ ಮತ್ತೆ ತೆಗಿತಾರೆ ತಿರುಗಿ ಅದನ್ನ ಗ್ರೈಂಡ್ ಮಾಡಿ ಪಾಲಿಶ್ ಮಾಡಿ ಅದ ಒಂದು ಚೆಕ್ನೆ ಮಾಡಿ ನಮ್ಗೆ ಆಕರ್ಷಣೆ ಕಾಣೋತಾರೆ ನಮ್ಮ ಮನೆಗ್ ಬಗ್ಗೆ ಸೇರ್ಬಿಡುತ್ತೆ ಸೇರೋಕ್ಕಿಂತ ಮೊದಲು ಆ ದೊಡ್ಡ ಮ್ಯಾನುಫ್ಯಾಕ್ಚರರು ಅಥವಾ ಚಿಕ್ಕನ್ನು ಕೊಟ್ಟರು ದೊಡ್ಡನ್ನು ಕೊಡೋದು ತಿರುಗಿ ಅವನಿಂದ ಅಂಗಡಿಗೆ ಅಂಗಡಿಯಿಂದ ನಮಗೆ ಇಷ್ಟು ಜನರ ಉದ್ಯೋಗದ ಹರಿವುದ ಹೋಗಿರುತ್ತೆ ಇಷ್ಟು ಜನಕ್ಕೆ ನೌಕರಿ ಕೊಟ್ಟೆ ನಾವು ತಗೋಳೋದು ಇದೇ ಉಳ್ಳವರು ಶಿವಾಲಯ ಮಾಡುವವರು ಹೇಳಿದ್ದಾರೆ ಕೆಲವರು ಸಣ್ಣ ತಟ್ಟೆಲ್ಲ ಆರತಿ ಮಾಡಿದ್ರೆ ಇನ್ ಕೆಲವು ಬೆಳ್ಳಿ ತಗೋತಾರೆ ಬೆಳ್ಳಿದಲ್ಲೂ ಇದೇ ಪ್ರೊಸೆಸ್ ಐದು ಎಲೆಗಳಿರಕ್ಕೆ ಇರೋಂತ ಪಂಚಾರತಿ ತರ ಅದಕ್ಕೆ ಹೆಚ್ಚು ದುಡ್ಡು ಪಟ್ಕೊಳ್ಳ ಸಾಧ್ಯ ಇರೋದು ತಗೋತಾರೆ ಅದರ ಮ್ಯಾನುಫ್ಯಾಕ್ಚರ್ ಒಬ್ಬ ವಿಧ ವಿಧವಾದ ಆರ್ತಿ ಆರತಿಗಳು ಬಾಗ ಶಂಖ ಆರತಿ ಆಮೇಲೆ ಚಕ್ರ ಆರತಿ ಎಲ್ಲೂ ಸುದರ್ಶನ ಚಕ್ರ ಆರತಿ ಎಷ್ಟು ತರ ಅದನ್ನ ತಿಳಿದು ಕರೆಕ್ಟ್ ಆಗಿ ಅದಕ್ಕೊಂದು ಡೈ ಮಾಡಿ ನಮಗೆ ಕಳಿಸ್ತಾರೆ ಇಷ್ಟು ಜನ ಅದು ನಿರ್ದಿಷ್ಟ ಗಾತ್ರಗಳಲ್ಲಿ ಇರ್ತದೆ ಕೇಳಿದ್ರೆ ನೀವು ವಿಶೇಷವಾಗಿ ಕೇಳಿದ್ರೆ ಬೇರೆ ಮಾಡ್ಕೊಡೋದು ಬೇರೆ ಅಲ್ಲಲ್ಲಿ ಅವಾಗ ಡೈಮ್ ಮಾಡ್ಕೊಡ್ತಾ ಇರ್ತಾರೆ ಅದನ್ನು ಆ ಡೈ ಮಾಡ್ಕೊಡೋದಕ್ಕೆ ಕ್ಯಾಸ್ಟಿಂಗ್ ಆಗುತ್ತೆ ಆವತ್ತೆ ಮೆಟೀರಿಯಲ್ ಇಲ್ಲ ಸ್ಟಾಕ್ ಇಟ್ಕೊಳ್ಬೇಕಾಗತ್ತೆ ಫ್ರೀ ಆ ಮೆಟೀರಿಯಲ್ ಸಪ್ಲೈರ್ ಒಬ್ಬ ಅದು ಕೊಂಚ ಲೋಹದಲ್ಲಿ ಅಪರೂಪ ಬ್ರಾಸ್ ಇರುತ್ತೆ ಅದನ್ನ ಅದೊಂದು ತಯಾರು ಮಾಡಿಕೊಡೋದು ಅದೊಂದು ಇಂಡಸ್ಟ್ರಿ ಬೆಳೀತಾ ಇದೆ ಎಷ್ಟು ಜನಕ್ಕೆ ಊಟ ಕೊಟ್ಟು ಉದ್ಯೋಗ ಕೊಟ್ಟು ನಾವು ಈ ಆಚರಣೆ ಮಾಡ್ತೇವೆ ಅಜ್ಞಾತ ವ್ಯಕ್ತಿ ಮಾಡತಕ್ಕಂಥ ಒಂದು ಪೂಜಾ ಕಾರ್ಯಕ್ಕೆ ಅವನ ಧರ್ಮದ ಆಚರಣೆಗೆ ಅಜ್ಞಾತ ವ್ಯಕ್ತಿಗೆ ಎಷ್ಟು ಜನಕ್ಕೆ ಊಟ ಕೊಟ್ಟು ಅವನು ಮಾಡ್ತಾನೆ ಏನದ್ರ ಬಗ್ಗೆ ಯೋಚನೆ ಮಾಡೋದೇ ಅಲ್ಲ ನಾನು ಇಷ್ಟು ಜನಕ್ಕೆ ಕೊಟ್ಟಿದ್ದೀನಿ ಅಂತ ಅಂತವ್ ಯೋಚನೆ ಮಾಡಲ್ಲ ನಾನು ಮಾಡಿ ತಂದು ಕೊಟ್ಟಿದ್ರಿಂದ ಇವ್ರಿಗೆ ಇಷ್ಟೆಲ್ಲ ಜನಕ್ಕೆ ಉಪಯೋಗ ಆಯಿತು ಕೊಡನೂ ಉಪಯೋಗ ಮಾಡಲ್ಲ ಯೋಚನೆ ಮಾಡಲ್ಲ ಹೀಗೆ ನಮ್ಮ ಸನಾತನ ಧರ್ಮದ ಆಚರಣೆಯಲ್ಲಿ ಹಣದ ಹಣದ ಅರಿವು ಊದಕ್ಕೆ ಹೋಗ್ತಾ ಇರುತ್ತೆ ಎಲ್ಲರನ್ನೂ ಬದುಕಿಸ್ಕೊಂಡು ಹೋಗ್ತಾ ಇರುತ್ತೆ ಸಾಮಾನ್ಯವಾಗಿ ನಾನು ಕೆಲವೊಮ್ಮೆ ನನ್ನ ಅನುಭವದಲ್ಲಿ ಹೇಳ್ತೀನಿ ಇಷ್ಟು ಜನ ಊಟ ಕೊಟ್ಟ ಮೇಲೆ ಆ ಸನಾತನ ಧರ್ಮ ತಾಯಿ ಸಾಮಾನ ಅಲ್ವೇ ಊಟ ಕೂಡ ಅವೇ ಅಲ್ವೇ ಅಮ್ಮ ಅಲ್ವೇ ನೇರವಾಗಿತ್ತು ನಾವು ಉಣಿಸ್ದೇ ಇರಬಹುದು ಆದ್ರೆ ನಾವು ಕೈ ತುತ್ತೆತ್ತು ತಿನ್ನಕ್ಕೆ ನಮಗೆ ತಟ್ಟೆ ಕೊಡ್ತಾಳೆ ತಟ್ಟೆ ಕೊಡ್ತಾಳೆ ತಟ್ಟೆ ಅನ್ನ ಹಾಕ್ತಾಳೆ ಬೆಳ್ಳಿ ತಟ್ಟೆಗಳು ಅದನ್ನು ಮಾಡೋದು ದೊಡ್ಡ ಉದ್ಯೋಗ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ಒಬ್ಬೊಬ್ಬ ತಯಾರಿಕನ ಬಳಿ ಮೂವತ್ತು ಟನ್ ಬೆಳ್ಳಿ ಎಷ್ಟು ಶೇಖರಣೆ ಇರುತ್ತೆ ಮೂವತ್ತು ಟನ್ ಬೆಳ್ಳಿ ಒಂದು ಕೆಜಿ ಎಪ್ಪತ್ತೈದು ಸಾವಿರ ಇಷ್ಟು ತಗೊಂಡ್ರೆ ಈ ಮಟ್ಟದಲ್ಲಿ ನೀವು ಮೂವತ್ತು ಟನ್ಗೆ ಎಷ್ಟು ಹಣದ ಇನ್ವೆಸ್ಟ್ಮೆಂಟ್ ಲೆಕ್ಕ ಹಾಕಿ ಹೀಗೆ ಸನಾತನ ಧರ್ಮದ ಆಚರಣೆಯಲ್ಲಿ ಹಣದ ಹರಿವು ಹೀಗೆಲ್ಲ ಹರಿದು ಪ್ರತಿಯೊಬ್ಬ ಜೀವನವನ್ನು ಪಾವನಾ ಮಾಡ್ತು ಅಂತ ಹೇಳ್ತಾರೆ ಎಷ್ಟೊಂದು ಜನದ ಜೀವನಕ್ಕೆ ಸಹಕಾರಿಯಾಗಿ ಊಟ ಕೊಟ್ಟು ಮನೆಗಳನ್ನು ಬೆಳಗಿ ಜಗತ್ತನ್ನ ಬೆಳೆತಕ್ಕ ಸನಾತನ ಧರ್ಮದಲ್ಲಿ ಎಂತ ಮಹತ್ತರವಾದ ಒಂದು ಹೇಳಿಕೆ ಇದೆ ಸರ್ವೇ ಜನ ಸುಖನೋ ಬಹು ಸಮಸ್ತ ಸನ್ಮಂಗಳೇ ಭವಂತು ಜಯ ಶ್ರೀರಾಮ್ ಓಂ ಶ್ರೀ ತುಳಜಾ ಭವಾನಿ ಜ್ಯೋತಿಷ್ಯ ಕೇಂದ್ರ ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರ ಸಿದ್ಧಿ ಯಂತ್ರ ಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ ನಿಮ್ಮ ಸಮಸ್ಯೆಗಳಾದ ವಿವಾಹ ಸಂತಾನ ದಾಂಪತ್ಯ ಕಲಹ ಆರೋಗ್ಯ ತೊಂದರೆ ಸಾಲ ಬಾಧೆ ಭೂಮಿ ವಿಚಾರ ಮಾನಸಿಕ ತೊಂದರೆ ವ್ಯಾಪಾರ ನಷ್ಟ ಕೋರ್ಟ್ ಕೇಸ್ ಹಣಕಾಸಿನ ತೊಂದರೆ ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ ಕೇರಳದ ಸರ್ವವರ್ಷ ಸಂಬೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ ಧನವಶ ಜನವಶ ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ ಮೂರು ದಿನಗಳಲ್ಲಿ ಪರಿಹಾರ ಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ ಎಂದೇ ಇವರನ್ನ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಆರು ಎಂಟು ಒಂದು ಆರು ಎರಡು ನಾಲ್ಕು